ಜೀವನದಲ್ಲಿ ಕನಸುಗಳು ಕನಸುಗಳು ಬೇಕಾ ಅನ್ನೋದು ಒಂದು ಮೊದಲನೇ ಪ್ರಶ್ನೆ. ಕನಸನ್ನ ರಾತ್ರಿ ಮಲ್ಕೊಂಡಾಗ ಬರ್ತಾವಲ್ಲ, ಆ ಕನಸುಗಳ ಬಗ್ಗೆ ಹೇಳ್ತಾ ಇಲ್ಲ.
ಕರೆಕ್ಟ್.
ಅಂದರೆ ನಾವು ಹಗಲತ್ತು ಎದ್ದಾಗ ಯೋಚನೆ ಮಾಡ್ತಿರ್ಬೇಕಾದ್ರೆ ನಮಗೆ ಬರುವಂಥ ಕನಸುಗಳಿದೆಯಲ್ಲ, ಆಸ್ಪಿರೇಷನ್ಸ್, ಅದು ಇರಬೇಕಾ ಅನ್ನೋದು ಮೊದಲನೇ ಪ್ರಶ್ನೆ. ಯಾಕಿರಬೇಕು ಅನ್ನೋದು ಎರಡನೇ ಪ್ರಶ್ನೆ ಸರ್.
ಅದು ಅದು ಜೀವನ ಅಂದರೆ ಒಂದು ಪ್ರಶ್ನೆ ಪತ್ರಿಕೆ ಇದ್ದ ಹಾಗೆ. ನಿಮ್ಮ ಪ್ರಶ್ನೆಗಳು ಬೇರೆ, ನನ್ನ ಪ್ರಶ್ನೆಗಳು ಬೇರೆ, ನಮ್ಮ ನಮ್ಮ ಪ್ರಶ್ನೆಗಳು ನಾವೇ ಉತ್ತರಿಸಬೇಕು.
ಎಕ್ಸಾಕ್ಟ್ಲಿ, ಫೇಲ್ ಆಗ್ತೀವಿ.
ಕಾಪಿ ಹೊಡೆದ್ರೆ ಫೈಲ್ ಆಗ್ತವೆ.
ಈಗ ನಾವೆಲ್ಲರೂ ಕನಸು ಕಾಣ್ತೀವಿ. ಈ ನೋಡುವಂಥ ಸಾವಿರಾರು ಜನ, ಲಕ್ಷಾಂತರ ಜನ ಕೂಡ ಕನಸು ಕಾಣ್ತಾರೆ.
ಹೌದು ಹೌದು.
ಆದರೆ ಕಂಡ ಕನಸನ್ನು ನನಸು ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಅರಿವಿಲ್ಲ.
ನೀವು ಜೀವನದಲ್ಲಿ ಒಂದು ಗುರಿಯನ್ನು ತಲುಪೋದು ಬಹಳ ಮುಖ್ಯ. ಆದರೆ ಆ ಗುರಿಯನ್ನು ತಲುಪುವ ಮಾರ್ಗವೂ ಕೂಡ ಅದು ಸನ್ಮಾರ್ಗವಾಗಿರಬೇಕು, ನ್ಯಾಯಸಮ್ಮತವಾಗಿರಬೇಕು, ಧರ್ಮಸಮ್ಮತವಾಗಿರಬೇಕು.
ನೋಡಿ,
ನೋಡಿ, ಈವನ್ if the ಹಣೆ ಬರಹ, if it is pre written, it can be re written with your perseverance and hard work.
ಒಂದು ಒಂದು ಮಧ್ಯ ಕೆಳ ಮಧ್ಯಮ ವರ್ಗ ಕುಟುಂಬದಿಂದ, ಒಂದು ರೈತಾಪಿ ಕುಟುಂಬದಿಂದ ಬಂದಂಥವರು. ಆದರೆ ಇವತ್ತು ಇಷ್ಟೊಂದು ಸಾಧನೆ ಮಾಡಿದ್ರ. ನಿಮ್ಮ ಕನಸು ಏನಾಗಿತ್ತು ಬಾಲ್ಯದಲ್ಲಿ? ನಿಮ್ಮ ಕನಸುಗಳಲ್ಲಿ ಎಷ್ಟು ನಿಜ ಆಗಿದೆ, ಎಷ್ಟು ನನಸಾಗಿದೆ ಪುತ್ತೂರಾಯ ಸರ್? ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Gaurish Akki ಸ್ಟುಡಿಯೋದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ನಾಡಿನ ಹೆಸರಾಂತ ಚಿಂತಕರು, ವಾಗ್ಮಿಗಳು, ಲೇಖಕರು, ಅಂಕಣಕಾರರು ಆಗಿರುವಂತಹ ಮತ್ತು ವೃತ್ತಿಯಿಂದ ವೈದ್ಯರಾಗಿ ಸೇವೆ ಸಲ್ಲಿಸಿದಂಥ ಡಾಕ್ಟರ್ ಕೆ ಪಿ ಪುತ್ತೂರಾಯರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಡಾಕ್ಟರ್ ಪುತ್ತೂರಾಯರಿಗೆ ನಮಸ್ಕಾರ. Welcome to the show.
ನಮಸ್ಕಾರ.
ನಮಸ್ತೆ. Gaurish Akki ಸ್ಟುಡಿಯೋದ ನೆಚ್ಚಿನ ಅತಿಥಿಯವರು ಬಹಳ ದಿನಗಳ ನಂತರ ಬಂದಿದ್ದಾರೆ. ಹೀಗಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಸ್ವಾಗತ ಕೋರ್ತೀನಿ. We miss you sir actually.
Thank you.
So ನಮ್ಮ ಜನ ನಿಮ್ಮನ್ನು ಸುಮಾರು ಸಲ ಕೇಳ್ತಿರ್ತಾರೆ. ಸೊ ಇವತ್ತು ನೀವು ಬಂದಿರೋ ತುಂಬ ಸಂತೋಷ. ಎರಡನೇ ವಿಚಾರ ಏನು ಅಂತಂದರೆ, ನಾನು ಅವರನ್ನ ಎಂಬತ್ತನೇ ವರ್ಷದ ಅವರ ಎಂಬತ್ತನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಭೇಟಿಯಾದ ನಂತರ ಭೇಟಿಯಾಗಿದ್ದು ಕಡಿಮೆ, ಎಂಬತ್ತೆರಡು ವರ್ಷ ಈಗ ಸರ್ಗೆ. ಅದು ಒಂದು ತುಂಬ ಖುಷಿ ವಿಚಾರ. ಅವರು ನೂರು ವರ್ಷ, ನೂರಕ್ಕೂ ಹೆಚ್ಚು ವರ್ಷ ಹೀಗೆ ಲವಲವಿಕೆಯಿಂದ ಖುಷಿಯಾಗಿರಲಿ ಅನ್ನೋದು ನಮ್ಮ ಹಾರೈಕೆ. ಬಟ್ ಅವರ ಒಂದು ಜೀವನಕ್ಕೆ, ಅವರ ಒಂದು ಈ ಸುದೀರ್ಘ ಜೀವನ, ಇನ್ನು ಮುಂದಿರುವಂಥ ಸುದೀರ್ಘ ಜೀವನಕ್ಕೆ ಒಂದು ಕಾರಣ ಇರ್ಬೋದು ಅಂತ ನನಗನ್ಸುತ್ತೆ. ಆ ಕಾರಣ ಏನು ಅಂದರೆ, ಬಹಳಷ್ಟು ಕಾರಣಗಳಲ್ಲಿ ಒಂದು ಕನಸು ಅಲ್ವಾ ಸರ್? ಸೊ ಇವತ್ತು ನಾವು ಕನಸಿನ ಬಗ್ಗೆ ಮಾತ್ ಮಾತಾಡೋಣ ಅಂತ. ಸೊ ನನ್ನ ಪ್ರಶ್ನೆ ಏನು ಅಂತಂದರೆ, ಜೀವನದಲ್ಲಿ ಕನಸುಗಳು ಕನಸುಗಳು ಬೇಕಾ ಅನ್ನೋದು ಒಂದು ಮೊದಲನೇ ಪ್ರಶ್ನೆ. ಕನಸನ್ನ ರಾತ್ರಿ ಮಲ್ಕೊಂಡಾಗ ಬರ್ತಾವಲ್ಲ, ಆ ಕನಸುಗಳ ಬಗ್ಗೆ ಹೇಳ್ತಾ ಇಲ್ಲ.
Correct.
ಅಂದರೆ ನಾವು ಹಗಲತ್ತು ಎದ್ದಾಗ ಯೋಚನೆ ಮಾಡ್ತಿರ್ಬೇಕಾದ್ರೆ ನಮಗೆ ಬರುವಂಥ ಕನಸುಗಳಿದೆಯಲ್ಲ, ಆಸ್ಪಿರೇಷನ್ಸ್, ಅದು ಇರಬೇಕಾ ಅನ್ನೋದು ಮೊದಲನೇ ಪ್ರಶ್ನೆ. ಯಾಕಿರಬೇಕು ಅನ್ನೋದು ಎರಡನೇ ಪ್ರಶ್ನೆ ಸರ್.
ಶ್ರೀ ಗುರುಭ್ಯೋ ನಮಃ.
ಶ್ರೋತೃಗಳೇ, ಎಲ್ಲರಿಗೂ ಬಹಳ ಮುಖ್ಯವಾಗಿ ಯುವಕರಿಗೆ ಒಂದು ಕನಸು ಇರಬೇಕು. ಅದೆಂಥ ಕನಸಂದರೆ, ಜೀವನದಲ್ಲಿ ನಾನು ಏನಾಗಬೇಕು, ಏನನ್ನು ಮಾಡಬೇಕು, ಏನನ್ನು ಸಾಧಿಸಬೇಕು ಎಂಬುದರ ಬಗ್ಗೆ ಒಂದು ನಿರ್ದಿಷ್ಟವಾದ ಕನಸು ಬೇಕು. ಇದನ್ನೇ ಗಿರೀಶ್ ಕಾರ್ನಾಡರವರ ನಾಟಕದಲ್ಲಿ ಹೇಳ್ತಾರೆ. You can walk in a street where there is no light, but can you live a life without a dream ಅಂತ.
ಹ್ಞೂ ಎಸ್ ಎಸ್
ಅಂದರೆ ಬೆಳಕಿಲ್ಲದ ಹಾದಿಯಲ್ಲಿ ನಡೆಯಬಹುದು, ಆದರೆ ಕನಸಿಲ್ಲದ ಬದುಕನ್ನು ಬದುಕಬಹುದೇ ಅಂತ ಅದ್ಭುತವಾದ ಪ್ರಶ್ನೆಯನ್ನು ಕೇಳ್ತಾರೆ ಅವರು.
ಅದ್ಭುತವಾದ ಪ್ರಶ್ನೆ, ಅದ್ಭುತವಾದ ಸಾಲು.
ಹೌದು
ಹ್ಞೂ ಹ್ಞೂ
ಸರ್, ಸಮಾಜದಲ್ಲಿ ಮೂರು ವರ್ಗದ ಜನರು ಇರ್ತಾರೆ. ಒಂದು, ಯಾವುದೇ ಕನಸು ಇಲ್ಲದವರು. ಒಂದು ಗುಟ್ಟೇನು ಗೊತ್ತು ನಿಮಗೆ, ಯಾರಿಗೆ ಯಾವ ಕನಸು ಇಲ್ಲವೋ ಅವರು ಕನಸು ಇದ್ದವರಿಗಾಗಿ ದುಡಿತಾ ಇರ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಅವರು ಅವರಿಗೋಸ್ಕರ ಆ ಕನಸು ಕನಸು ಇದ್ದವರಿಗಾಗಿ ಅವರು ಶ್ರಮಿಸ್ತಾ ಇರ್ತಾರೆ. ಅದು ಅವರ ಹಣೆ ಬರ.
ಬಟ್ ಕನಸು ಇಲ್ಲದವ್ರು ಇರ್ತಾರೆ ಸರ್, ಅವ್ರಿಗೆ ದುಡಿಯೋದೇ ಕನಸು ಇರ್ಬೋದಾ?
ಅದುದೇ ಅದುವೇ ಕನಸು, ಅದು ಇನ್ನೊಬ್ಬರಿಗಾಗಿ ದುಡಿತಾ ಇರ್ತಾರೆ, ಅವರ ಕನಸನ್ನು ನನಸು ಮಾಡಲಿಕ್ಕಿಲ್ಲ. ಒಂದು, ಯಾವುದೇ ಕನಸನ್ನು ಕಾಣದವರು. ಎರಡನೇದು, ಬರೇ ಕನಸುಗಳನ್ನು ಕಾಣುತ್ತಾ ಕಾಲಹರಣ ಮಾಡುವವರು.
ಓಕೆ, ಇಂಥ ಜನ ನೋಡಿದೀನಿ ನಾನು, ಹಿಂಗೆ ಕೂತ್ಕೊಂಡು ಯೋಚನೆ ಮಾಡಿ ನಗ್ತಾರೆ, ಖುಷಿ ಪಡ್ತಾರೆ.
ಇದು ಎರಡನೇ ವರ್ಗ. ಹೌದೌದು, ಈಗ ಕೂತ್ಕೊಂಡು ಯೋಚನೆ ಮಾಡಿ ಬರೀ ಕನಸು ಅಷ್ಟೇ. ಹಾಂ, ಇದು ಎರಡನೇ ವರ್ಗ. ಮೂರನೇವರು ತುಂಬ ಜಾಣರು, ಕನಸು ಕಾಣುವವರು, ಕಂಡ ಕನಸನ್ನು ನನಸು ಮಾಡುವವರು. ನೋಡಿ ಸರ್, ಈ ಕನಸು ಇಲ್ಲದವರ ಜೀವನ ಗುರಿ ಇಲ್ಲದ ಪಯಣದಂತೆ. ನಾನು ಎಲ್ಲಿಗೆ ಹೋಗಬೇಕು ಅಂತ ತಿಳಿಯದವನು ಅವನು ಎಲ್ಲಿಗೆ ಹೊರಟ್ರೆ ಏನು ಪ್ರಯೋಜನ ಅಲ್ವಾ? ಒಂದು ಗರಿ ಇಲ್ಲದ ಹಕ್ಕಿಯಂತೆ. ಒಂದು ಹಕ್ಕಿ ಹಾರಬೇಕಿದ್ರೆ ಅದಕ್ಕೆ ಎರಡು ರೆಕ್ಕೆಗಳು ಅವಶ್ಯ. ರೆಕ್ಕೆ ಇಲ್ಲದ ಹಕ್ಕಿ ಹಾರಲಾಗದು. ಆ ಒಂದು ರೆಕ್ಕೆ ಅಂದರೆ ಒಂದು ಕನಸು, ಇನ್ನೊಂದು ರೆಕ್ಕೆ ಅದೇ ಪರಿಶ್ರಮ. ಎರಡಿದ್ರೆ ಮಾತ್ರ ಹಾರಲಿಕ್ಕೆ ಸಾಧ್ಯತೆ. ನಾವಿಕನಿಲ್ಲದ ದೋಣಿಯಂತೆ. ಒಂದು ಕನಸು, ನಾನು ಎಲ್ಲಿಗೆ ಹೋಗಬೇಕು ಅಂತ ನನಗೆ ಗೊತ್ತಿರಬೇಕಲ್ಲ, ಅದಕ್ಕೋಸ್ಕರ ಎಲ್ಲರಿಗೂ ಒಂದು ಕನಸು ಬೇಕು, ನಿರ್ದಿಷ್ಟವಾದ ಒಂದು ಕನಸು ಇರಬೇಕು ಸರ್. ಅದು ಕನಸುಗಳೆಂದರೆ ಅದನ್ನು ನೋಡಿ, life stops when you stop dreaming ಅಂತ ಒಂದು ಮಾತಿದೆ.
ಎಕ್ಸಾಕ್ಟ್ಲಿ. ಹ್ಞೂ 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 ಹ್ಞೂ
ಬದುಕು ನಿಂತು ಹೋಗುತ್ತೆ. ಮಹಾನ್ ವ್ಯಕ್ತಿಗಳ ಹಿಂದೆ, ಅವರ ಮಹಾನ್ ಕೆಲಸಗಳ ಹಿಂದೆ ಒಂದು ಕನಸು ಕೆಲಸ ಮಾಡಿದೆ. ಇದನ್ನೇ A P J Abdul Kalam, ನಮ್ಮ ಅತ್ಯಂತ ನೆಚ್ಚಿನ ಮಾಜಿ ರಾಷ್ಟ್ರಪತಿಗಳು ಅದ್ಭುತವಾಗಿ ಮಾತನಾಡಿ, ನಿಮ್ಗೆ ಗೊತ್ತಲ್ಲ, ರಾಷ್ಟ್ರಪತಿ ಅಬ್ದುಲ್ ಕಲಾಂರವರು ಇವತ್ತಿನ ಯುವಜನಾಂಗಕ್ಕೆ ಅವರು ಹೀರೋ ಆಗಬೇಕು. ಫಿಲ್ಮ್ ಸ್ಟಾರ್ಸ್ ಮತ್ತು ಕ್ರಿಕೆಟರ್ಸ್ ಹೀರೋಗಳಲ್ಲ, ಯುವಕರಿಗೆ ಇಂಥವರು ಹೀರೋಗಳಾಗಬೇಕು. ಇದು ಸತ್ಯ. ಅಂತಹ ಬಡತನದಲ್ಲಿ ಬೆಳೆದವರು ನೂರೈವತ್ತು ರೂಪಾಯಿಗಳಿಗೆ ದಿನನಿತ್ಯ ಪೇಪರನ್ನು ಮಾರಿ ಅವರು ಬದುಕಿದವರು.
ಹ್ಞೂ
ಅವರು ರಾಷ್ಟ್ರಪತಿಯಾದಾಗ ಅವರ ಬಂಧು ಮಿತ್ರರು ಅವರನ್ನು ಭೇಟಲಿಕ್ಕೆ ಬಂದಾಗ, ಅಪ್ಪ ಇದು ನನ್ನ ನನ್ನ ಖರ್ಚಿನಿಂದ ನೀವು ಬರಬೇಕು, ನಾನು ಎ ಸಿ ಕ್ಲಾಸ್ ಕೊಡಲಿಕ್ಕೆ ಆಗೋದಿಲ್ಲ, ನಿಮಗೆ ಜನರಲ್ ಕ್ಲಾಸ್ ಕೊಡ್ತೇನೆ ಅಂತೇಳಿ ತನ್ನ ಸಂಬಳದಿಂದ ಅವರ ವೆಚ್ಚವನ್ನು ರೈಲು ಪ್ರಯಾಣ ಭರಿಸಿದವರು.
Oh my God. Okay. ಹ್ಞೂ
ಇಂಥ ಅದ್ಭುತ ವ್ಯಕ್ತಿ. ಮಾತ್ರ ಒಂದು ಮಾತನ್ನು ಹೇಳಿಬಿಡ್ತೇನೆ, ಅವರು ರಾಷ್ಟ್ರಪತಿಗಳಾಗಿ ಐದು ವರ್ಷಗಳ ಕಾಲ ಸಮರ್ಪಕವಾದ ಹಾಗೂ ತುಂಬ ಜನಪ್ರಿಯವಾದ ಕಾರ್ಯಕ್ರಮವನ್ನು ಮುಗಿಸಿ ಅವರು ನಿವೃತ್ತಿಯಾದಾಗ, ಅವರು ರಾಷ್ಟ್ರಪತಿಯಾಗಿ ರಾಷ್ಟ್ರಭವನಕ್ಕೆ ಹೋದಾಗ ತಗೊಂಡು ಹೋಗಿದ್ದು ಕೇವಲ ಆರು ಸೂಟ್ ಕೇಸ್ಗಳು.
ಹ್ಞೂ ಹ್ಞೂ
ಆ ಆರು ಸೂಟ್ ಕೇಸ್ಗಳಲ್ಲಿ ಅವರಲ್ಲಿ ಇದ್ದದ್ದು ಒಂದು ಆರು ಪೇರ್ ಡ್ರೆಸ್ಗಳು, ಆಮೇಲೆ ಸಾಕಷ್ಟು ಪುಸ್ತಕ, ಕುರಾನ್, ಬೈಬಲ್, ಗೀತಾ ಅಂಡ್ ಬಟ್ಟೆಗಳ ಹೊರತು ಇನ್ನೇನು ಬೇರೆ ಇರಲಿಲ್ಲ.
ಹ್ಞೂ
ಅವ್ರು ನಿವೃತ್ತಿಯಾಗಿ ಹೊರಗೆ ಬಂದಾಗಲೂ ಕೂಡ ಅದೇ ಆರು ಸೂಟ್ ಕೇಸ್ಗಳಲ್ಲಿ ವಾಪಸ್ ಬರ್ತಾರೆ. ಆಗ ಪತ್ರಕರ್ತರು ಕೇಳ್ತಾರೆ, ಅಬ್ದುಲ್ ಕಲಾಂ ಸಾಹಬ್ ಆಪ್ ತೋ ರಾಷ್ಟ್ರಪತಿ ರಹೇ ಪಾಂಚ್ ಸಾಲ್, आपको देश विदेश में बहुत सारे सम्मान हो गया, बहुत सारे मेमेंटो मिल गया, गिफ्ट मिल गया, आप क्यों नहीं लेते हो आपका घर को?
ಹ್ಞೂ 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 ಹ್ಞೂ
ಅದಕ್ಕೆ ಅವರು ಉತ್ತರ ಹೇಳ್ತಾರೆ ಗೌರೀಶ್ ಅವರೇ, ಅವ್ರು ಹೇಳ್ತಾರೆ, ಹಾಂ ಹಾಂ वो तो मिल गया, बहुत सारे मिल गया, वो पूरा दिया गया था अब्दुल कलाम को नहीं, भारत का राष्ट्रपति को दिया गया था, इसलिए वो राष्ट्रपति भवन में रहना चाहिए, मेरा घर में नहीं ಅಂತ ಹೇಳಿದಂಥ ಪುಣ್ಯಾತ್ಮ ಅವರು Abdul Kalam.
ಹಾಂ ಹಾಂ ಹಾಂ. Wow wow, Beautiful beautiful. ಎಂಥ ಉದಾತ್ತ ಚಿಂತನೆ.
ಅಂತ ಚಿಂತಾತಕ.
ಹ್ಞೂ
ಅವರೊಂದು ಮಾತು ಹೇಳುವರು ಮಕ್ಕಳಿಗೆ ಯಾವಾಗಲೂ, ಅದೇನೆಂದರೆ ಡ್ರೀಮ್ ಡ್ರೀಮ್ ಡ್ರೀಮ್. ಯಂಗ್ಸ್ಟರ್ಸ್ಗೆ ಒಂದು ಒಂದೇ ಮಾತು, just first start dreaming, dream dream dream, dare to dream and dream to dare ಅಂತ ಮಾತನ್ನು ಹೇಳುವರು. ಅದಕ್ಕೋಸ್ಕರ ಒಂದು ಕನಸು ಬಹಳ ಮುಖ್ಯ. ಅದು ಅದು ನೋಡಿ ನಮ್ಮ ಬಾಳ ಯೋಜನೆಯನ್ನು ಸಾಕಾರಗೊಳಿಸಲು ಮಾರ್ಗದಲ್ಲ ನಕ್ಷೆ ಇದ್ದ ಹಾಗೆ ಅದೊಂದು ಕನಸು ಬಹಳ ಮುಖ್ಯ. ಆದರೆ ಈ ಕನಸು ಕಾಣುವುದು ಇದೆಲ್ಲ, ಕನಸು ಇದೆಲ್ಲ, ಅದರಲ್ಲಿ ಅನುಕರಣೆ ಇರಬಾರದು. ನಿಮ್ಮ ಕನಸು ಬೇರೆ, ನನ್ನ ಕನಸು ಬೇರೆ, ಆಯ್ತಲ್ಲ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ ಹ್ಞೂ
ಅದು ಅದು ಜೀವನ ಅಂದರೆ ಒಂದು ಪ್ರಶ್ನೆ ಪತ್ರಿಕೆ ಇದ್ದ ಹಾಗೆ, ನಿಮ್ಮ ಪ್ರಶ್ನೆಗಳು ಬೇರೆ, ನನ್ನ ಪ್ರಶ್ನೆಗಳು ಬೇರೆ, ನಮ್ಮ ನಮ್ಮ ಪ್ರಶ್ನೆಗಳು ನಾವೇ ಉತ್ತರಿಸಬೇಕು.
ಎಕ್ಸಾಕ್ಟ್ಲಿ.
ಕಾಪಿ ಹೊಡೆದ್ರೆ ಫೈಲ್ ಆಗ್ತವೆ.
ಫೇಲ್ ಆಗ್ತೀವಿ.
ಹಾಗೆಯೇ ಜೀವನ ಅಂದರೆ ನೋಡಿ, ಹಣ ಇಲ್ಲದವನ ಜೀವ ಬಡವನಲ್ಲ, ಕನಸಿಲ್ಲದವನೇ ಬಡವನು ಅಂತ ಒಂದು ಮಾತಿದೆ, ಅದ್ಭುತವಾದ ಮಾತು.
ಕರೆಕ್ಟ್ ಕರೆಕ್ಟ್.
ಅದಕ್ಕೋಸ್ಕರ ಅನುಕರಣೆ ಬೇಡ ಒಂದು. ಎರಡನೇದಾಗಿ ಅದು ನನ್ನ ನನ್ನ ಆಸಕ್ತಿ ಅಭಿವೃದ್ಧಿತಕ್ಕಂಥ ಕನಸುಗಳಿರಲಿ. ಎರಡನೇದು ನನಸು ಮಾಡಿಕೊಳ್ಳಲು ಸಾಧ್ಯವಾಗುವಂಥ ಕನಸುಗಳಿರಲಿ,
ಎಸ್, ಭಾಳ ಚೆನ್ನಾಗಿ ಹೇಳಿದ್ರಿ.
ಅದು ಹೇಳಿದೆ. ನಾಲ್ಕನೇದಾಗಿ ಅದು ಕನಸುಗಳು ಹೇಗೆ ಇರಬೇಕು ಅಂದರೆ, ನಿದ್ದೆಯಲ್ಲಿ ನೀವು ಹಾಗೆ ನಿದ್ದೆಯಲ್ಲಿ ಬರೋ ಕನಸುಗಳಲ್ಲ, ನಿದ್ದೆ ಮಾಡಲು ಬಿಡದ ಕನಸುಗಳು. ಆ ಕಾರಣಕ್ಕಾಗಿ ಕನಸು ಅತ್ಯವಶ್ಯಕ, ಒಂದೇ ಪಾಯಿಂಟ್. ಎರಡನೇ ಪಾಯಿಂಟ್, ಈ ಕನಸುಗಳನ್ನು ನೋಡಿ, ಕನಸುಗಳೆಂದರೆ ನಮ್ಮ ಸಾರ್ಥಕ ಜೀವನದತ್ತ, ಸಾಧನೆಯ ಜೀವನದತ್ತ ಇಡುವಂಥ ಮೊದಲನೇ ಹೆಜ್ಜೆ, the first step.
exactly.
ನಿಮ್ಗೆ ಗೊತ್ತಲ್ಲ, ಸಾವಿರಾರು ಮೈಲಿಗಳ ಪ್ರಯಾಣ ಕೂಡ ಅದು ಆರಂಭ ಆಗೋದು ಮೊದಲನೇ ಹೆಜ್ಜೆಯಿಂದ.
ಎಸ್.
ಸಾವಿರ ಪುಟದ ಪುಸ್ತಕ ಕೂಡ ಆರಂಭ ಆಗೋದು ಮೊದಲನೇ ಅಕ್ಷರದಿಂದ. ಆದ ಕಾರಣಕ್ಕಾಗಿ ಯಶಸ್ವಿ ಜೀವನದನ್ನು ಸಾಗಿಸಲು ಬೇಕಾದಂಥ ಮೊದಲನೇ ಹೆಜ್ಜೆ ಒಂದು ಕನಸು.
ಮತ್ತೆ ಕಂಡ ಕನಸನ್ನು ಅದನ್ನು ಬೆನ್ನಟ್ಟುವುದು ಇದೆಲ್ಲ, ಅದರ ಹಿಂದೆ ಹೋಗಿ ಅದನ್ನು ಸಾಕಾರಗೊಳಿಸೋದು, ಅದು ಎರಡನೇ ಹೆಜ್ಜೆ.
ಎಸ್ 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 ಈಗ ನಾವೆಲ್ಲರೂ ಕನಸು ಕಾಣ್ತೀವಿ.
ಹೌದು
ಈ ನೋಡುವಂಥ ಸಾವಿರಾರು ಜನ, ಲಕ್ಷಾಂತರ ಜನ ಕೂಡ ಕನಸು ಕಾಣ್ತಾರೆ.
ಹೌದು.
ಆದರೆ ಕಂಡ ಕನಸನ್ನ ನನಸು ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಅರಿವಿರ.
ಅಯ್ಯೋ ಅದ್ಭುತ ಅದ್ಭುತ. ಅದೇ ಇರು ಇಡೀ ಸಾ ಗುಟ್ಟಿರುವುದೇ ಅಲ್ಲಿ ನೋಡಿ. ಅದಕ್ಕೋಸ್ಕರ ಮೊದಲು ಗೌರೀಶ್ ಅವರೇ, ನಮ್ಮ ಕನಸು ಕಂಡ ಕನಸು ಮೇಲೆ ಕಂಡ ಮೇಲೆ ಅದಕ್ಕೊಂದು ನಾವೊಂದು ಎಜೆಂಡಾ, ಒಂದು ಕಾರ್ಯಸೂಚಿಯನ್ನು ಹಾಕಿಕೊಳ್ಬೇಕು. ಅಪ್ಪ ಇದು ನನ್ನ ಕನಸು, ಇದನ್ನು ನಾನು ನನಸು ಮಾಡಲಿಕ್ಕೆ ನಾನೊಂದು ಕಾರ್ಯಸೂ ಅದಕ್ಕೆ ಎಜೆಂಡಾ ಅಂತಾರೆ, ಅದನ್ನು ಹಾಕಿಕೊಳ್ಬೇಕಾಗತ್ತೆ. ಅದು ಮೊದಲೇ. ಎರಡನೇ, ಆ ಕಾರ್ಯಸೂಚಿಯನ್ನು ಕಾರ್ಯಗತಗೊಳಿಸಲು ಕಾರ್ಯತಂತ್ರವನ್ನು ರೂಪಿಸಿಕೊಳ್ಬೇಕು.
ಓಹೋ ಹೋ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ plan your work and work your plan ಅಂತ ಜಪಾನಿ ಗಾದೆ. First you plan your work, then work your plan. ಮೊದಲು ದಿನ ಕಾರ್ಯ ಸೂಚಿ ಏನು ಅಂತ ಗೊತ್ತಾಗಲಿ, ಆಮೇಲೆ ಕಾರ್ಯತಂತ್ರ ಏನು ಅಂತ ಗೊತ್ತಾಗಲಿ, ಅದನ್ನು ಸಾಕಾರಗೊಳಿಸು ಅಂತ ಗಾದೆ. ಇನ್ನೊಂದು ಮಾತು ಹೇಳಿಬಿಡ್ತೇನೆ, ನೀವು ಜೀವನದಲ್ಲಿ ಒಂದು ಗುರಿಯನ್ನು ತಲುಪೋದು ಭಾಳ ಮುಖ್ಯ. ಆದರೆ ಆ ಗುರಿಯನ್ನು ತಲುಪುವ ಮಾರ್ಗವೂ ಕೂಡ ಅದು ಸನ್ಮಾರ್ಗವಾಗಿರಬೇಕು, ನ್ಯಾಯಸಮ್ಮತವಾಗಿರಬೇಕು, ಧರ್ಮಸಮ್ಮತವಾಗಿರಬೇಕು. ಆಯ್ತಲ್ಲ. ಅದಕ್ಕೆ ನೋಡಿ ಈಗ ಡಿ ವಿ ಜಿಯವರು ಹೇಳ್ತಾರೆ, ಅನ್ನವನ್ನು ಉಣುವಾಗ ಕೇಳು ನೀ, ಅದ ಬೇಯಿಸಿದ ನೀರು ನಿನ್ನ ದುಡಿಮೆ ಬೆವರೇ ಪರರ ಪರರ ಕಣ್ಣೀರಿ ಅಂತ ಅಂತ ಅದಕ್ಕೋಸ್ಕರ ಅದು ಮಾತ್ರ ಭಾಳ ಸ್ಪಷ್ಟವಾಗಿರಬೇಕು, ಅದು ಕನಸು ಕಾಣಬೇಕು.
ಆ
ಮತ್ತು ನೀವು ಕೇಳಿದ್ರಿ, ಎಷ್ಟೋ ಜನ ಕನಸು ಕಾಣ್ತಾರೆ, ಕನಸು ಕನಸು ಕಂಡನ್ನು ಕನಸನ್ನು ನನಸು ಮಾಡಲಿಕ್ಕೆ ಎಷ್ಟೋ ಜನಕ್ಕೆ ಆಗೋದೇ ಇಲ್ಲ. ಕಾರಣಗಳು ತುಂಬ ಇದೆ. ಅದರಲ್ಲಿ ಮೊದಲನೇ ಕಾರಣ, ಒಂದು ಕಂಡ ಕನಸನ್ನು ನನಸು ಮಾಡಿಕೊಳ್ಬೇಕಾದಂಥ ಕೆಲವು ಅವಶ್ಯಕತೆಗಳೆಂದರೆ, ಮೊದಲನೇ ಬೇಕಾಗಿದ್ದು ಆತ್ಮವಿಶ್ವಾಸ.
ಹ್ಞೂ
ನಾನೇನಾದರೂ ಮಾಡಬಲ್ಲೆ ಅನ್ನತಕ್ಕಂಥ ಆತ್ಮವಿಶ್ವಾಸ ಒಂದು ಮೊದಲು ಉತ್ಪತ್ತಿಯಾಗಬೇಕು.
okay okay
ಅದು ಒಂಥರ ಬೂಸ್ಟರ್ ಪಂಪ್ ಇದ್ದ ಹಾಗೆ ಆತ್ಮವಿಶ್ವಾಸ. ನೋಡಿ, ಛತ್ರಿಗೆ ಮಳೆ ನೀರನ್ನು ತಡೆಯುವ ಶಕ್ತಿ ಇರುವುದಿಲ್ಲ, ಆದರೆ ಮಳೆ ನೀರಿನಲ್ಲಿ ಕೆಳಗೆ ನಿಲ್ಲುವಂಥ ಶಕ್ತಿಯನ್ನು ಕೊಡ್ತದೆ ಅದು.
yes yes yes
ಈಗ ಬಿರುಗಾಳಿಗೆ ಬಿರುಗಾಳಿಗೆ ಒಂದು ನಡುಗುತ್ತಿರುವಂತಹ ಒಂದು ಮರದ ಕೊಂಬೆ, ಅದು ಬೆ ಆ ಕೊಂಬೆ ಕೊಂಬೆಯಲ್ಲಿ ಅದರ ಕುಳಿತ ಹಕ್ಕಿ, ಆ ಹಕ್ಕಿ ಆ ನಡುಗುತ್ತಿರುವ ಕೊಂಬೆ ನೋಡಿ ಅದು ಬೆದರಲಿಲ್ಲ, ಬೆವರಲಿಲ್ಲ, ಅದು ಧೃತಿಕೊಂಡಲಿಲ್ಲ. ಯಾಕೆಂದರೆ ಅದು ನಂಬಿದ್ದು ಯಾವ ಕ್ಷಣದಲ್ಲಾದರೂ ಬಿದ್ದು ಹೋಗುವ ಕೊಂಬೆಯನ್ನೆಲ್ಲ ಹಾರಿ ಹೋಗಲು ತೀರತಕ್ಕ ಸದಾ ಸಿದ್ಧವಾಗಿರುವ ತನ್ನ ಶ ರೆಕ್ಕೆಗಳನ್ನು, ಅದು ಆತ್ಮವಿಶ್ವಾಸ.
ಹ್ಞೂ ರೆಕ್ಕೆಗಳನ್ನು ಹ್ಞೂ ಎಕ್ಸಾಕ್ಟ್ಲಿ.
ಅದಕ್ಕೊಂದು ಅದ್ಭುತವಾದ ಇಂಗ್ಲೀಷಲ್ಲಿ ಮಾತಿದೆ, ಅದೇನೆಂದರೆ little faith say says you can do it, little more faith says you will do it, but great faith says you have done it.
Okay okay
ಸಣ್ಣ ಆತ್ಮವಿಶ್ವಾಸ ಹೇಳ್ತಾರೆ ನೀನು ಮಾಡಬಲ್ಲೆ, ಸ್ವಲ್ಪ ಹೆಚ್ಚಿನ ವಿಶ್ವಾಸ ನೀನು ಮಾಡೇ ತೀರುವೆ, ಇನ್ನೂ ದೊಡ್ಡ ವಿಶ್ವಾಸ ನೀನು ಮಾಡಿಬಿಟ್ಟೆ ಅಂತಕ್ಕಂಥದ್ದು ಆತ್ಮವಿಶ್ವಾಸ.
ಹ್ಞೂ ಒನ್ ಬಿಡ್
ಅದು ಮೊದಲನೇ ಅವಶ್ಯಕತೆ. ಎಷ್ಟೋ ಜನರು ಅದರಿಂದ ಇಲ್ಲದೆ ಪಾಪ ಕುಂಠಿತರಾಗಿ ಹೋಗ್ತಾರೆ. ಕನಸು ಕಾಣುವಂಥ ಮೊದಲನೆಯ ಆತ್ಮವಿಶ್ವಾಸ. ಎರಡನೇದು ಕಮಿಟ್ಮೆಂಟ್. ಕಮಿಟ್ಮೆಂಟ್, ಈಗ ನೀವು ಇಷ್ಟು ದೊಡ್ಡ ಸ್ಟುಡಿಯೋ ಮಾಡಿದ್ರೆ ಒಂದು ಕಮಿಟ್ಮೆಂಟ್ ನಿಮ್ಮ ಹತ್ರ ಇತ್ತು, ಒಂದು ಕನ್ವಿ ಒಂದು ಕನ್ವಿಕ್ಷನ್, ಒಂದು ಬದ್ಧತೆ ಅಂತಾರೆ, ಅದು ಬೇಕು. ಮೂರನೇದು ಸಂಪೂರ್ಣವಾದಂತಹ ಒಂದು ಸ ಇದು ಏನಂತಾರೆ ಡಿಟರ್ಮಿನೇಷನ್, ಸಮರ್ಪಣಾ ಭಾವ. ಆಮೇಲೆ ಇದು ದೃಢ ನಿಶ್ಚಯ, ಡಿಟರ್ಮಿನೇಷನ್, ಡೆಡಿಕೇಶನ್, ಅದು ಬೇಕಾಗುತ್ತೆ.
ಹ್ಞೂ ಡೆಡಿಕೇಶನ್. ಹ್ಞೂ
ಆಮೇಲಿಂದ ಬೇಕಾಗಿದ್ದು ಡಿಸಿಪ್ಲಿನ್, ಇಲ್ಲದ್ರೆ ಕನಸು ಕಾಣಲಿಕ್ಕೆ ಆಗೋದಿಲ್ಲ.
ಹ್ಞೂ ಎಸ್, ಇದು ನನಗಿನ್ನ ಬಾ ನನಗನ್ಸುತ್ತೆ ಇದು ಭಾಳ ಇಂಪಾರ್ಟೆಂಟ್ ಕ್ವಾಲಿಟಿ.
ಹೌದು ಹೌದು ಯಾವುದು ಡಿಸಿಪ್ಲಿನ್ ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಬೇಕಾಗಿದ್ದು ತಾಳ್ಮೆ.
ಹ್ಞೂ ಹ್ಞೂ
ಸಹನೆಯು ನಿನ್ನ ನಿನ್ನದಾದರೆ ಸಕಲವೂ ನಿನ್ನದೇ ಅಂತ ಒಂದು ಮಾತಿದೆ.
ಎಷ್ಟು ಚೆನ್ನಾಗಿರೋ ಮಾತು.
ಹೌದು, ಅದಕ್ಕೋಸ್ಕರ ತಾಳ್ಮೆ ಬೇಕಾಯ್ತು.
ಹ್ಞೂ ಹ್ಞೂ
ಕೊನೆಯದಾಗಿ ಬೇಕಾಗಿದ್ದು ಪರಿಶ್ರಮ, ಹಾರ್ಡ್ ವರ್ಕ್. ನನ್ನನ್ನು ಯಾರೋ ಕೇಳಿದ್ರು ಹಾರ್ಡ್ ವರ್ಕ್ ಅಂದರೆ ಏನು ಅಂತ. ನಾನು ಹೇಳಿದೆ sit like a rock and work like a clock, that is hard work ಅಂತಂದೆ.
ಓಕೆ,
ಆಯ್ತಲ್ಲ, ಪರಿಶ್ರಮ ಅದು ಬಹಳ ಮುಖ್ಯವಾಗಿದ್ದು. ನೋಡಿ, ಒಂದು ಒಳ್ಳೆಯ ಮಾತಿದೆ, ನೀವು ಪರಿಶ್ರಮ ಪಟ್ಟರೆ ಏನನ್ನು ಪಡೆಯಲು ಸಾಧ್ಯವಿದೆ. ಆಯಿತಾ? ಭಗವಂತ ಜೀವವನ್ನೇ ಕೊಷ್ಟ ಅಷ್ಟೇ ಕೊಟ್ಟ, ಜೀವಿಸುವ ಬಗೆಯನ್ನು ಕೊಟ್ಟಿಲ್ಲ ಅವನು, ನಮ್ಮ ಕೈಯಲ್ಲಿ ಬಿಟ್ಟುಬಿಟ್ಟ. ಆಯಿತಾ? ಅವನ ಹಣೆಯನ್ನೇ ಅಷ್ಟೇ ಕೊಟ್ಟ, ಹಣೆ ಬರಹ ಬರೆದ ಹಣೆಯನ್ನಲ್ಲ. ಹಣೆ ಬರಹ ಬರೆದುಕೊಳ್ಬೇಕಾದ್ರೂ ನಾವು ಅದು ನಮ್ಮ ಪರಿಶ್ರಮದಿಂದ ಮಾತ್ರ ಸಾಧ್ಯ.
ಎಕ್ಸಾಕ್ಟ್ಲಿ,
ಅದಕ್ಕೆ ನಾನು ಒಂದು ಕಡೆ ಹೇಳಿದೆ, ನಮ್ಮೆಲ್ಲರ ಭವಿಷ್ಯ ನಮ್ಮ ಹಣೆಯ ಬರಹದ ಮೇಲೆ ಅವಲಂಬಿತವಾಗಿಲ್ಲ, ಹಣೆಯ ಬೆವರಿನ ಮೇಲೆ ಅವಲಂಬಿತ ಆಗಿದೆ ಅಂತ ಒಂದು ಅದ್ಭುತವಾದ ಮಾತು ಹೇಳಿದೆ.
ಬ್ಯೂಟಿಫುಲ್.
ನೋಡಿ, ಈವನ್ if the ಹಣೆ ಬರಹ if it is pre written, it can be re written with your perseverance and hard work. ಆ ಕಾರಣಕ್ಕಾಗಿ ಪರಿಶ್ರಮ ಭಾಳ ಮುಖ್ಯ. ಇನ್ನೊಂದು ಮಾತು ಹೇಳ್ತೇನೆ ಅಕ್ಕಿಯವರೇ, ಅದೇನೆಂದರೆ ಜೀವನದಲ್ಲಿ ನಾವು ಎರಡು ಥರ ಮೇಲೆ ಬರ್ಬೋದು. ಒಂದು ಪರಿಶ್ರಮದ ಮೂಲಕ, ಇನ್ನೊಂದು ಅದೃಷ್ಟದ ಮೂಲಕ. ಆಯ್ತಲ್ಲ? ಆದರೆ ನಾನು ಸತ್ಯವಾಗಿ ನಿಮಗೆ ಹೇಳ್ತೇನೆ, ಅವರವರ ಪ್ರತಿಭೆಯಿಂದ ಪರಿಶ್ರಮದಿಂದ ಮೇಲೆ ಬರುವ ಮೇಲೆ ಬರುವಲ್ಲಿ ಇರ್ತಕ್ಕಂಥ ಸಂತೋಷ, ಆ ಸಂತೃಪ್ತಿ, ಆ ಸಮಾಧಾನ ಲಿಫ್ಟಲ್ಲಿ ಮೇಲೆ ಬರೋದ್ರಲ್ಲಿ ಇಲ್ಲ.
ಇಲ್ಲ.
ಅದೃಷ್ಟ ಅಂದರೆ ಲಿಫ್ಟ್ ಇದ್ದಾಗೆ, ಲಿಫ್ಟಲ್ಲಿ ಬಿದ್ದರೆ ಕೆಳಗೆ ಬಿದ್ದೇ ಹೋಗ್ತಾನೆ.
ಹ್ಞೂ ಹ್ಞೂ
ಆದರೆ ಪರಿಶ್ರಮ ಪಟ್ಟು ಮೇಲೆ ಬಂದವನು ಕೆಳಗೆ ಬಿದ್ದರೂ ಕೆಳಗಿನ ಮೆಟ್ಟಲಿಗೆ ಮಾತ್ರ ಬೀಳುತ್ತಾನೆ, ಅವನು ಪಾತಾಳಕ್ಕೆ ಬೀಳುವುದಿಲ್ಲ.
ಎಸ್
ಆಮೇಲೆ ನೋಡಿ, ಎಷ್ಟೋ ಜನ ಅಲ್ಲಿ ಅದೃಷ್ಟಪಡುವಂತರು ಮೇಲೆ ಬರ್ತಾರೆ. ಅದಕ್ಕೆ ಜಾತಿ ಬಲ ಇರಬಹುದು, ಹಣ ಬಲ ಇರಬಹುದು, ಸಂಪರ್ಕ ಬಲ ಇದ್ದಾರೆ, ಅವೆಲ್ಲ ಶಾಶ್ವತ ಅಲ್ಲ. ನಿಜವಾದ ಒಂದು ಪರಿಶ್ರಮ ಪ್ರತಿಭೆಯಿಂದ ಮೇಲೆ ಬರುವುದರಲ್ಲಿ ನಮಗೆ ಜೀವನದಲ್ಲಿ ಸಂತೋಷ, ಸಂತೃಪ್ತಿ, ಸಮಾಧಾನ. ಅಪ್ಪ ನಾನು ಬಂದ ಮೇಲಿಂದ ಅಂತ. ಅದಕ್ಕೋಸ್ಕರ ಒಂದೊಂದು ಮೆಟ್ಟಲನ್ನು ಹತ್ತಿ ಹತ್ತಿ ಮೇಲೆ ಬರಬೇಕು, ಒಬ್ಬೊಂದೊಂದು ಮೆಟ್ಟಲನ್ನು ತುಳಿದು ತುಳಿದು ಮೇಲೆ ಬರಬೇಕು, ಇನ್ನೊಬ್ಬರನ್ನು ತುಳಿದು ಅಲ್ಲ. ಅದು ಜೀವನದ ಸಿದ್ಧಾಂತ.
ಎಸ್ ಎಸ್
ಇನ್ನೊಂದು ಕೊನೆ ಮಾತು ಏನಂತ ಹೇಳಿದರೆ, ಎಲ್ಲ ಕನಸು ಕಾಣುವವರಿಗೆ ನೋಡಿ, dreams keeps you alive, dreaming keeps you alive.
yes.
ಅದು ನಿಮ್ಮನ್ನು ಜೀವಂತವಾಗಿಡುತ್ತದೆ. ನನಗೆ ಮುಂದೆ ಏನೋ ಒಂದು ಕಾದಿದೆ, ನಾನೊಂದು ಮಾಡಲಿಕ್ಕಿದ್ದೇನೆ ನಾ ಅಂತಕ್ಕಂಥ. ಅಂದರೆ ನೋಡಿ, ವೃಕ್ಷಗಳ ಅತಿ ದೊಡ್ಡ ವೃಕ್ಷ ಬೋಧಿ ವೃಕ್ಷ, ಆಲದ ಮರ, ಅದು ವಿಶಾಲವಾದ ವೃಕ್ಷ. ಅದು ನಿಮ್ಗೆ ಗೊತ್ತು, ಅದರ ಬೀಜ ಇಷ್ಟೇ ಚಿಕ್ಕ ಬೀಜ.
ಓಹೋ ಹೋ
ಆ ಚಿಕ್ಕ ಬೀಜದಲ್ಲಿ ದೊಡ್ಡ ಕನಸು ಇತ್ತು,
ಹಾಂ, ಎಕ್ಸಾಕ್ಟ್ಲಿ. ಹ್ಞೂ
ಅದು ಬಹಳ ಮುಖ್ಯ. ಆಯ್ತಲ್ಲ ಸರ್? ಅದೇ ರೀತಿಯಲ್ಲಿ ನೋಡಿ, ಬಳೆಗಾರ ನನ್ನ ಮಗನಾದರೂ ರನ್ನನಿಗೆ ತಾನು ಕವಿ ಆಗಬೇಕು ಅಂತ ಕನಸು ಇತ್ತು ಅವನಿಗೆ.
ತೇನ್ಸಿಂಗ್ ಯಾರು ಮೌಂಟ್ ಎವರೆಸ್ಟ್ ಏರಿದ. ಇದನ್ನು ಇದನ್ನು ಈ ಕನಸನ್ನು ಬಿತ್ತಿದಳು ಅವನ ತಾಯಿ. ನೀನು ಮಾಡಿಯೇ ಮಾಡ್ತೀರಿ, ಹೋಗ್ತೀಯ ಹೋಗ್ತೀಯ ಅಂತ ಕನಸು ಬೇಡ. ಆ ಕನಸನ್ನು ಆ ಕಾರಣಕ್ಕಾಗಿ ಎಲ್ಲ ಯುವಕರಲ್ಲಿ ನನ್ನ ಕಳಕಳಿಯ ಕಿವಿ ಮಾತು ಅದಂದರೆ, ಎಲ್ಲರಿಗೂ ಒಂದು ಕನಸು ಇರಲಿ, ಹೆಚ್ಚು ಕನಸು ಬೇಡ, ಹುಚ್ಚು ಕನಸು ಬೇಡ, ಆದರೆ ನನಸು ಮಾಡಿಕೊಳ್ಳೋಕೆ ಸಾಧ್ಯವಾದಂಥ ಕನಸು ಇರಲೇಬೇಕು. ಆ ಕನಸನ್ನು ಬೆನ್ನಟ್ಟುವಂಥ ಮನೋಛಲ ಕೂಡ ಇರಬೇಕು. ಆಗ ಯಶಸ್ವಿ ನಿಮ್ಮದೇ.
ವಂಡರ್ಫುಲ್ ವಂಡರ್ಫುಲ್ ತುಂಬ ಚೆನ್ನಾಗಿ ಹೇಳಿದರು ಕನಸಿನ ಬಗ್ಗೆ. ಒಂದು ಕನಸಿರಲಿ ಮತ್ತು ಕನಸನ್ನು ಸಾಕಾರ ಮಾಡಿಕೊಳ್ಳಲು ಬೇಕಾದ ಏನು ಆಯುಧಗಳು ಅದು ಏನು ಅನ್ನೋದನ್ನು ಹೇಳಿದರು. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಏನು ಹೇಳಿದ್ದು ಅಂದರೆ ಸರ್, ಕನಸನ್ನು ನನಸು ಮಾಡ್ಕೊಳ್ಬೇಕಾದ್ರೆ ಸನ್ಮಾರ್ಗವನ್ನೇ ಆಯ್ಕೆ ಮಾಡ್ಕೊಳ್ಳಿ. ದಾರಿಯೂ ಕೂಡ ಅಷ್ಟೇ ಇಂಪಾರ್ಟೆಂಟ್, ಡೆಸ್ಟಿನೇಷನ್ ಎಷ್ಟು ಇಂಪಾರ್ಟೆಂಟು ದಾರಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅನ್ನುವಂಥದ್ದು. ಓಕೆ, ನಾಲ್ಕನೇದಾಗಿ ಸರ್ ಹೇಳಿರುವಂಥದ್ದು ಏನಂತಂದರೆ, ನಿಮ್ಮ ನಿಮ್ಮ ಇಚ್ಛೆಗೆ, ನಿಮ್ಮ ನಿಮ್ಮ ಶಕ್ತಿಗೆ, ನಿಮ್ಮ ನಿಮ್ಮ ಅಭಿರುಚಿಗೆ ತಕ್ಕಂತೆ ಕನಸನ್ನು ಆಯ್ಕೆ ಮಾಡ್ಕೊಳ್ಳಿ ಅನ್ನೋದು. ಸರ್, ನಾನು ಈ ಒಂದು ಕಾರ್ಯಕ್ರಮ ಮುಗಿಸೋಕಿನ ಮುಂಚೆ ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ ನಿಮಗೆ. ಎಂಬತ್ತೆರಡು ವರ್ಷದ ಕೆ ಪಿ ಪುತ್ತೂರಾಯರು ಒಂದು ಪುಟ್ಟ ಒಂದು ಗ್ರಾಮದಿಂದ, ಒಂದು ಒಂದು ಮಧ್ಯ ಕೆಳ ಮಧ್ಯಮ ವರ್ಗ ಕುಟುಂಬದಿಂದ, ಒಂದು ರೈತಾಪಿ ಕುಟುಂಬದಿಂದ ಬಂದಂಥವರು. ಆದರೆ ಇವತ್ತು ಇಷ್ಟೊಂದು ಸಾಧನೆ ಮಾಡಿದ್ರ. ನಿಮ್ಮ ಕನಸು ಏನಾಗಿತ್ತು ಬಾಲ್ಯದಲ್ಲಿ? ನಿಮ್ಮ ಕನಸುಗಳಲ್ಲಿ ಎಷ್ಟು ನಿಜ ಆಗಿದೆ, ಎಷ್ಟು ನನಸಾಗಿದೆ ಪುತ್ತೂರಾಯ ಸರ್?
ಒಳ್ಳೆಯ ಪ್ರಶ್ನೆ. ನೋಡಿ, ನಾನು ಆಗಲೇ ಹೇಳಿದಾಗ ನಾನು ಹಿಂದಿನ ಕೂಡ ಕನಸು ಕಂಡವನು. ಆದರೆ ಕಂಡ ಕನಸುಗಳೆಲ್ಲ ನನಸು ಆಗೋದಿಲ್ಲ. ಯಾಕೆಂದರೆ ಜೀವನ ಗ್ಯಾರಂಟಿ ವ್ಯಾರಂಟಿಗಳನ್ನು ಕೊಡುವುದಿಲ್ಲ, ಆಯ್ತಲ್ಲ.
ಕರೆಕ್ಟ್,
ಪಾಸಿಬಿಲಿಟಿ ಮತ್ತು ಅವಕಾಶಗಳ ಪಾಸಿ ಮತ್ತು ಆಪರ್ಚುನಿಟೀಸ್ ಮಾತ್ರ ಕೊಡ್ತದೆ, ಸಾಧ್ಯತೆ ಮತ್ತು ಅವಕಾಶಗಳನ್ನು ಮಾತ್ರ ಕೊಡ್ತದೆ. ಅದನ್ನು ನೀವು ಅದನ್ನು ಕರಗತ ಮಾಡಿಕೊಳ್ಳುವುದು ನಿಮ್ಮ ಕೆಲಸ.
ಎಕ್ಸಾಕ್ಟ್ಲಿ.
ಈ ಹಿನ್ನೆಲೆಯಲ್ಲಿ ಸಾವಿರಾರು ಕನಸುಗಳು ಇತ್ತು. ಆದರೆ ಕೆಲವೊಂದು ಸರ್ತಿ ನೋಡಿ, ಬಂದಂತೆ ಬದುಕುವುದಲ್ಲ, ಅಂದುಕೊಂಡಂತೆ ಬದುಕಬೇಕಾಗತ್ತೆ. ಅಂದುಕೊಂಡಂತೆ ಬದುಕಲಿಕ್ಕೆ ಆಗದಿದ್ದರೆ ಬಂದಂತೆ ಬದುಕಬೇಕಾಗತ್ತೆ, ಬದುಕಲೇಬೇಕಲ್ಲ, ಸಾಯವರೆಗೆ ಬದುಕಲೇಬೇಕಲ್ಲ. ಹಾಗಾಗಿ ಹಲವಾರು ಕನಸುಗಳಿದ್ದರೂ ಕೂಡ ಕೆಲವರು ನಾನು ನನಸು ಮಾಡಿಕೊಳ್ಳಿ ಸಾಧ್ಯ ಆಗಿತ್ತು. ಉದಾಹರಣೆಗೆ ನನ್ನ ಈ ಲೇಖಕ ಲೇಖ ಬರೆಯುವ ಪ್ರವೃತ್ತಿ, ಮಾತಾಡೋ ಪ್ರವೃತ್ತಿ, ಇದೆಲ್ಲ ನನ್ನ ಕನಸುಗಳಾಗಿತ್ತು. ಎಷ್ಟೋ ದೊಡ್ಡ ಭಾಷಣಗಾರರನ್ನು ನೋಡಿದಾಗ ನನಗೆ ಅನಿಸ್ತು, ನಾನು ಕೂಡ ಹೀಗೆ ಒಂದು ಭಾಷಣ ಕೊಟ್ಟು ಜನತೆ ಚಪ್ಪಾಳೆ ಹೊಡಿ ತಗೊಳ್ಬೇಕು ಅನ್ನುವಂಥ ಕನಸು ಬಂದಿತ್ತು. ಅದರಿಂದ ನಾನು ಅಂತ ಪ್ರಯತ್ನವನ್ನು ಮುಂದಾಗ್ಬಿಟ್ಟೆ. ಹಾಗಾಗಿ ಜೀವನದಲ್ಲಿ ಕಂಡ ಕನಸುಗಳೆಲ್ಲ ನನಸಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಕನಸುಗಳೇ ಕಾಣದಿದ್ದರೆ ನೀವು ಏನನ್ನು ಮಾಡಲಿಕ್ಕಾಗಲ್ಲ.
ಹ್ಞೂ ಏನನ್ನು ಮಾಡೋಕ್ಕಾಗಲ್ಲ. ಎಕ್ಸಾಕ್ಟ್ಲಿ.
ಅದಕ್ಕೋಸ್ಕರ that is a primary requisite.
ಹ್ಞೂ
Dreaming is the first step, then realising the dream is another step. ಅದು ಇರಬೇಕಾಗತ್ತೆ.
ಬಟ್ ನನಗೆ ಅನ್ಸೋದು ಈಗ ಡ್ರೀಮ್ಸ್ ಕೀಪ್ you alive ಅನ್ನೋ ಮಾತಿಗೆ ಕೂಡ ಸಾಕ್ಷಿ ಅಂತ ಅನ್ಸುತ್ತೆ. ಈಗ ಎಂಬ ಎಂಬತ್ತೆರಡು ವರ್ಷ ಏನು ದೊಡ್ಡ ವಯಸ್ಸಲ್ಲ, ಬಟ್ ಆದರೂ ಕೂಡ ಈಗ ನಾಳೆನೂ ಪ್ಲ್ಯಾನು, ನೆಕ್ಸ್ಟ್ ಅವ್ರು ಸೌತ್ ಆಫ್ರಿಕಾಕ್ಕೆ ಹೋಗಬೇಕು, ಅಮೇರಿಕಾಕ್ಕೆ ಹೋಗಬೇಕು, ಬ್ರೂನೈಗೆ ಹೋಗಬೇಕು, ಓಕೆ ಅಲ್ಲಿ ಮಾತಾಡಬೇಕು, ಇವೆಲ್ಲ ಕನಸುಗಳೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಲ್ವಾ?
ಹೌದು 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 ಹೌದು.
ಇವೆಲ್ಲ ನಿಮ್ಮ ಆರೋಗ್ಯ, ನಿಮ್ಮ ಮನಸ್ಸಿನ ಆರೋಗ್ಯ, ನಿಮ್ಮ ದೈಹಿಕ ಆರೋಗ್ಯ ಎರಡೂ ಎರಡನ್ನೂ ಚೆನ್ನಾಗಿಟ್ಟಿರ್ತವೆ.
Dreams keeps you active, keeps you alive. ನೋಡಿ, ಲವಲವಿಕೆ ಕೊನೆಯೇ ಮುಪ್ಪಿನ ಆರಂಭ. ಆ ಕಾರಣಕ್ಕೆ ಇಂಥ ಆ್ಯಕ್ಟಿವಿಟೀಸ್ಗಳಿದೆಲ್ಲ keeps you alive, dreams keeps you alive. ಅದಕ್ಕೋಸ್ಕರ ನನಗೆ ಹೇಳಿದೆ, ಕನಸುಗಳು ಬೇಕು.
ಹಾಗೆ ಎಲ್ಲರಿಗೂ ಒಂದು ಕನಸು ಇರಬೇಕು ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ವಿ. ನಮ್ಮ ಪುತ್ತೂರಾಯ ಸರ್ ಅದ್ರ ಬಗ್ಗೆ ತುಂಬ ಅದ್ಭುತವಾಗಿ ತಮ್ಮ ವಿಚಾರಗಳನ್ನ ಹೇಳಿದರು, ಡಾಕ್ಟರ್ ಕೆ ಪಿ ಪುತ್ತೂರಾಯರು. ಸೊ ನಾನು ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತೀನಿ ಸರ್. ತುಂಬ ತುಂಬ ಧನ್ಯವಾದ ನಮ್ಮ ಜೊತೆ ಇಷ್ಟು ಮಾತಾಡಿದ್ದಕ್ಕೆ. ಕನಸುಗಳ ಬಗ್ಗೆ ಮಾತಾಡ್ತಾ ಸರ್ ಅದ್ಭುತವಾದ ವಿಚಾರಗಳನ್ನ ಹೇಳಿದರು. ಕನಸುಗಳು ನಮ್ಮ ಸಮಾಜಕ್ಕೆ, ನಮ್ಮ ನಾಡಿಗೆ ಪೂರಕವಾಗಿರುವಂಥವು ಆಗಿದ್ರೆ ಇನ್ನೂ ಒಳ್ಳೆಯದು. ನಮ್ಮ ಅಭಿವೃದ್ಧಿ, ನಮ್ಮ ಕುಟುಂಬದ ಅಭಿವೃದ್ಧಿ ಜೊತೆಗೆ ನಾಡಿನ ಅಭಿವೃದ್ಧಿಗೂ ಕೂಡ ಅದು ಕೈಗೂಡುವಂಥದ್ದು, ಕೊಡುಗೆ ಕೊಡುವಂಥದ್ದಾಗಿದ್ದರೆ ಅದು ಭಾಳ ಒಳ್ಳೆಯ ಕನಸುಗಳು. ಸೊ ಆ ಥರ ಕನಸುಗಳನ್ನು ಕಾಣಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆಯ ಕಾರ್ಯಕ್ರಮಗಳನ್ನ. ನಮಸ್ಕಾರ.